ಮಂತ್ರಗಳು ನಡೀತಾ ಇದೆ, ಅದಕ್ಕೆ ಎಷ್ಟು ಮಟ್ಟ ಪರಿಹಾರ ಕೊಡ್ತೀರಾ ನೀವು ಇಲ್ಲಿ?
1000% ಪರಿಹಾರ ಕೊಡ್ತಾ ಇದೀವಿ ಸ್ವಾಮಿ. ಬ್ಲ್ಯಾಕ್ ಮ್ಯಾಜಿಕ್ ರಿಮೋ, ಗಾಳಿ ಧೂಳಿ, ಮಾಟ ಮಂತ್ರ, ದೇವುಗಳು ಬಿಡಿಸೋದು ಯಾವುದೇ ಕಾರಣಕ್ಕೂ ಫ್ರೀ ಕಾಸ್ಟಲ್ಲಿ ಮಾಡ್ತಾ ಇದ್ದೀವಿ.
ಇಲ್ಲಿ ಎಣ್ಣೆ ಬಿಡಿಸೋದು ಒಂಥರ ಮಿರಾಕಲ್ ಆಗಿದೆ. ಈ ಥರ ನಾನೆಲ್ಲೂ ನೋಡಿಲ್ಲ.
ನಮಗೆ ಮನೇಲಿ ಒಂದು ಸ್ವಲ್ಪ ತೊಂದರೆ ಇತ್ತು, ನಮಗೊಂಥರ ಬಡಸ್ತನ ಇತ್ತು, ಜನಗಳದ್ದು ತೊಂದರೆಗಳಿತ್ತು. ಅದಕ್ಕೋಸ್ಕರ ನಮಗೆ ಮೊಬೈಲಲ್ಲಿ ನೋಡ್ಕೊಂಡು ಬಂದಿರೋದು.
ಹೌದಾ? ಇವಾಗ ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ?
ಪರವಾಗಿಲ್ಲ, ಮನೇಲೆಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ.
ನಮ್ಮದು ಸ್ವಲ್ಪ ಲ್ಯಾಂಡ್ ಪ್ರಾಬ್ಲಮ್ ಇತ್ತು, ಮನೆ ಕಡೆ ಪ್ರಾಬ್ಲಮ್ ಇತ್ತು, ಆಮೇಲೆ ನಮಗೆ ಬಿಸ್ನೆಸ್ ಪ್ರಾಬ್ಲಮ್ ಇತ್ತು. ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ.
ಎಲ್ಲರೂ ಕೋರ್ಕೊಂಡು ಅನ್ನ ತಿನ್
ಎಷ್ಟನೇ ವಾರದಲ್ಲಿ ನಿಮ್ಗೆ ಹಂಗ ಅನಿಸ್ತು ಇವಾಗ ನಮ್ಗೆ ಒಳ್ಳೇದಾಗಿದೆ?
ನನಗೆ ಎರಡನೇ ವಾರದಲ್ಲೇ ಆಗ್ಬಿಡ್ತು,
ಎರಡನೇ ವಾರದಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಗೆ ಒಳ್ಳೇದಾಗ.
ಗೊತ್ತಾಗ್ಬಿಡ್ತು.
ಮನೆಯಲ್ಲಿ ಪ್ರಾಬ್ಲಮ್, ಅದು ಸಹ ಫಸ್ಟ್ ಟೈಮ್ ಬಂದುವಾಗ ಸ್ವಲ್ಪ ಚೆನ್ನಾಗಿ ಅನಿಸಿದೆ.
ಹಾ ಹಾ ಹಾ.
ಅದಕ್ಕೆ ಇವಾಗ ಸೆಕೆಂಡ್ ಟೈಮ್ ಬಂದಿದ್ವಿ.
5 ವಾರ ಶುಕ್ರವಾರ ಬಂದಿದ್ದೀವಿ, ಪರವಾಗಿಲ್ಲ.
ಇವಾಗ ಸಮಸ್ಯೆ ಬಗೆಹರಿದಿದೆ ನಿಮ್ಗೆ?
ಹಾಂ, ಬಗೆಹರಿದಿದೆ. ಫ್ರೀ ಮೆಡಿಷನ್ ಕೊಡ್ತಾರೆ. ಮತ್ತು ಇದು ಬಂದ್ಬಿಟ್ಟು ಈ ಲಕ್ವ ಅಂತ ಹೇಳ್ತಾರಲ್ಲ, ಅದಕ್ಕೆ ಮೆಡಿಷನ್ ಇದು. ಇದೂ ಅಷ್ಟೇ, ಎರಡೂ ಅದಕ್ಕೇನೆ. ₹1 ದುಡ್ಡು ತಗೊಳಲ್ಲ. ಇದು ಯಾವುದೇ ಐಟಮ್ಸ್ ಕೊಟ್ರು ದುಡ್ಡು ಕೊಡಲ್ಲ.
ಹಣದ ಸಮಸ್ಯೆ ಇತ್ತು, ದೇವ್ರ ಹತ್ರ ಬಂದು ಬೇಡ್ಕೊಂಡೆ, ಅದು 2 ಲಕ್ಷ ಲೋನ್ ಸ್ಯಾಂಕ್ಷನ್ ಆಯಿತು.
ಹೌದಾ?
ಹಾಂ.
ಚಟ ಬಿಡ್ಸಕ್ಕೆ ಇಲ್ಲಿ ಇವಾಗ ಲಕ್ಷಾಂತರ ಜನರು ಬರ್ತಾ ಇದ್ದಾರೆ. ಎಲ್ಲ ಹೇಳ್ತಾರೆ ನಮ್ಗೆ ಒಳ್ಳೇದಾಗಿದೆ. ಇದು ಎಷ್ಟು ವಾರಗಳಲ್ಲಿ ಏನು ಅಂತ ಸ್ವಲ್ಪ ಡೀಟೇಲ್ ಆಗಿ ನಮ್ಗೆ ಒಂದು ಮಾಹಿತಿ ಬೇಕು.
ಇವಾಗ ಪ್ರತಿ ಶುಕ್ರವಾರ ಇರುತ್ತೆ.
ಹಾ.
ಪ್ರತಿ ಒಂದು ಫಸ್ಟ್ ಶುಕ್ರವಾರ ತಗೊಂಡ್ ಬಂದು ಎಣ್ಣೆ ಬಾಟ್ಲ್ ಕೊಟ್ಬಿಟ್ಟು ಹೋದ್ರೆ ನೆಕ್ಸ್ಟ್ ಶುಕ್ರವಾರ ಆ ಬಾಟ್ಲ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
99% ರಿಸಲ್ಟ್ ಬರ್ತಾ ಇದೆ, 1000% ರಿಸಲ್ಟ್ ಬರ್ತಾ ಇದೆ.
ಬರ್ತಾ ಇದೆ. ಹ್ಮ್ ಹ್ಮ್. ಬರ್ತಾ ಇದೆ.
ಶುಗರ್ದು ಬರ್ತಾ ಇದೆ, ಎಣ್ಣೆ ಬಿಡಿಸೋದು ಬರ್ತಾ ಇದೆ.
ಹಾ. ಶುಗರ್ದು ಎಷ್ಟು ವಾರಗಳಲ್ಲಿ ಕಂಪ್ಲೀಟ್ ಆಗುತ್ತೆ? ಏನಾದ್ರು ಜಾಸ್ತಿ ಇರುತ್ತೆ?
90 ಡೇಸ್, 90 ದಿನ 100% ನಾನು ಹೇಳ್ದಂಗೆ ಇದ್ರೆ ಲೈಫ್ ಟೈಮ್ ನಾನು ಗ್ಯಾರಂಟಿ ಕೊಡ್ತೀವಿ. ಶುಗರ್ ಲೈಫ್ ಟೈಮ್ ನಿಲ್ದಿರ 3-4 ದಿನದಾಗ ರಿಸಲ್ಟ್ 100% ಬರುತ್ತೆ.
ಹೌದಾ ಸ್ವಾಮಿ? ಬರುತ್ತೆ.
3 ಡೇಸ್. ಆಮೇಲೆ ಟ್ಯಾಬ್ಲೆಟ್ಸ್ ಗಿಬ್ಲೆಟ್ಸ್ ಏನು ಕುಡಿಯೋದೇನು ಅವಶ್ಯಕತೆ ಇರಲ್ಲ.
ಹಾ ಹಾ.
ಈ ಗಿಡಮೂಲಿಕೆ ಪೌಡರ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
90 ದಿನ ಕರೆಕ್ಟಾಗಿ ಕುಡಿದ್ರೆ ಲೈಫ್ ಟೈಮ್ ಶುಗರ್ ಇರಲ್ಲ.
ಲೈಫ್ ಟೈಮ್ ಶುಗರ್ ಇರುತ್ತೆ.
3 ದಿನದಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಇವಾಗ ಶುಗರ್ ಚೆಕ್ ಮಾಡ್ಕೊಂಡು ಬರ್ಬೋದು.
ಹ್ಮ್
3 ಡೇಸ್ ನಾನು ಹೇಳ್ದಂಗೆಲ್ಲ ಕರೆಕ್ಟಾಗಿ ಮಾಡಿದ್ರೆ 3 ದಿನದಲ್ಲಿ ತಿರುಗಿ ಎತ್ಕೊಂಡೋಗಿ ನೋಡ್ಕೊಳ್ಳಿ, 100% ರಿಸಲ್ಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಅಮ್ಮನವ್ರ ಪೂಜೆ ಪ್ರತಿನಿತ್ಯ ಇರುತ್ತೆ ಸ್ವಾಮಿಗಳೇ?
ಪ್ರತಿನಿತ್ಯ ಇರುತ್ತೆ. ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ.
ವಿಶೇಷ.
ಎಣ್ಣೆ ಬಿಡ್ಸಕ್ಕಾಗುತ್ತಾ ಅವೆಲ್ಲ ಸುಮ್ಮನೆ ಇರ್ತಾರೆ.
ಹಾ
ಬಂದು ಚೆಕ್ ಮಾಡಿ, ನಿಮ್ ನಂಬಿಕೆ ಇದ್ರೆ ತಗೊಂಡೋಗಿ.
ಹಾ
ನಾವೇನು ದುಡ್ಡು ಸಂಪಾದನೆ ಮಾಡಕ್ ಮಾಡ್ತಾ ಇಲ್ಲ, ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಹಾ. ಹ್ಮ್
ನಿಮ್ಗೆ ಇಷ್ಟ ಇದ್ರೆ ಬಂದು, ನಂಬಿಕೆ ಇದ್ರೆ ಬಂದು ತಗೊಂಡೋಗಿ, ಅಷ್ಟೇ ನಾವ್ ಹೇಳೋದು.
ಹ್ಮ್. ಹೌದಾ? ಹಂಗಾದ್ರೆ
ಸುಮ್ಮನೆ ಟೈಮ್ ಪಾಸ್ ಮಾಡಕ್ಕಂತ ಫೋನ್ ಮಾಡಕ್ ಹೋಗ್ಬೇಡಿ. ಕೇಳ್ಕೊಂಡ್ಬಿಡಿ ಕಸ್ಟಮರ್ನ, ಏನಾದ್ರು ದುಡ್ಡು ಕೊಟ್ಟಿದ್ದೀರಾ ಅಂತ.
ಹಾ
ಅವ್ರು ಪೂಜಾ ಸಾಮಾನು ತಂದಿದ್ದಾರೆ, ಪೂಜೆ ಮಾಡಿ ಕಳಿಸ್ತಾ ಇದೀವಿ.
ಹಾ ಹಾ.
ಕಟ್ಟು ಹೊಡೆದ್ಬಿಟ್ಟು ದಿಗ್ಬಂಧನ ಮಾಡಿ ತಾಯಿ ತಾಕ ಕಳಿಸ್ತೀವಿ. ತಾಯಿ ತಗೊಳ್ಳೋ ದುಡ್ಡು ಫ್ರೀನೇ, ನಾವು ತಾಯಿ ತಗೊಳ್ಳೋ ದುಡ್ಡು ತಗೊಳ್ತಾ ಇಲ್ಲ.
ಹೌದಾ? ಅಲ್ಲ, ಇವಾಗ ಇಷ್ಟೊಂದು ಈ ಎಣ್ಣೆ ಬಾಟಲ್ ಎಲ್ಲ ಇಟ್ಕೊಂಡು ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಿದ್ದೀರಾ, ಇಷ್ಟೆಲ್ಲ ನಡೀತಾ ಇದೆ ಇಲ್ಲಿ.
ಹಾಂ,
ನನಗೆ ಫಸ್ಟ್ ಭಕ್ತಾದಿಗಳು ಸಿಕ್ಕಿದ್ದೀರಾ ನೀವು.
ಹ್ಞೂ ಸರ್.
ಎಣ್ಣೆ ಬಿಡಿಸೋದ್ ಬಗ್ಗೆ ನೀವ್ ಹೇಳ್ತಾ ಇದ್ದೀರಾ, ಏನ್ ಅನುಭವ ಆಗಿದೆ ಈ ಸನ್ನಿಧಾನದಲ್ಲಿ?
ಈ ಎಣ್ಣೆ ಬಿಡಿಸೋದು ಏನ್ ಅನುಭವ ಆಗಿದೆ ಅಂತಂದ್ರೆ, ಬೇರೆ ಕಡೆ ಎಲ್ಲ ಕೇಳಿದೀನಿ, ಇಲ್ಲಿ ಎಣ್ಣೆ ಬಿಡಿಸೋದು ಒಂಥರ ಮಿರಾಕಲ್ ಆಗಿದೆ. ಈ ತರ ನಾನೆಲ್ಲೂ ನೋಡಿಲ್ಲ. ನನಗ್ ಗೊತ್ತಿರೋಂಗೆ ಎಣ್ಣೆ ಬಿಡಿಸೋದು ಇಲ್ಲಿ ಈ ತರ ತುಂಬಾ ಈಸಿ. ನಾನು ಇಲ್ಲಿ ಬಂದು ಒಂದ್ 5 ವಾರ ಆಗಿದೆ.
ಓಕೆ.
5 ವಾರದಲ್ಲಿ ಫಸ್ಟ್ ಒಂದ್ ವಾರ ಬಂದ್ವು.
ಹ್ಮ್
ಒಂದ್ ವಾರ ಬಂದಾಗ ಅವರೊಬ್ರು ಯಾರೋ ಬಂದಿದ್ರು, ಅವರು ಹುಬ್ಬಳ್ಳಿ ಕಡೆಯವ್ರಂತೆ.
ಹ್ಮ್ ಹ್ಮ್ ಹ್ಮ್
ಯೂಟ್ಯೂಬಲ್ಲಿ ನೋಡ್ಕೊಂಡು ಅವರು ಬಂದಿದ್ದಾರೆ. ಅವರು ನನ್ಗೆ ಹೇಳಿದ್ರು, ಈ ತರ ನಮ್ಮ ಮಗ ಇರೋನೊಬ್ಬ ಕುಡ್ದು ಕುಡ್ದು ಈ ತರ ಹಿಂಗಾಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರು.
ಹ್ಮ್
ಅವಾಗ ನನ್ಗೇನ್ ಗೊತ್ತಿಲ್ಲ, ಹೌದಮ್ಮ ದೇವ್ರು ಒಳ್ಳೇದ್ ಮಾಡ್ತಾನೆ ಬಿಡಿ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿದೆ. ಆಯ್ತು.
ಹ್ಮ್.
ಆಮೇಲೆ ಇನ್ನೂ ಒಂದ್ 2-3 ಜನ ಬಂದ್ರು, ಅವರು ನನಗೆ ಹೇಳಿದ್ರು, ಅನುಭವ ಹೇಳ್ತಾ ಇರೋದು.
ಅಂದ್ರೆ ಇದು ನಿಮ್ಮ ಅನುಭವ ಹೇಳ್ತಾ ಇದ್ದೀರಾ?
ನನಗ್ ಬಂದಾಗ ಗೊತ್ತಿರ್ಲಿಲ್ಲ, ಇದ್ರ ಬಗ್ಗೆ ನನ್ಗೆ ಗೊತ್ತಿರ್ಲಿಲ್ಲ. ನೀವು ಬನ್ನಿ, ನಂಬಿಕೆಯಿಂದ ಬನ್ನಿ, ನಮ್ ಸ್ವಾಮಿಗಳಿದ್ದಾರೆ, ಸ್ವಾಮಿಗಳು ನೋಡಿ ಇವ್ರು ನಮ್ ಸ್ವಾಮಿಗಳು, ಇವ್ರೇನೆ ಇದಕ್ಕೆಲ್ಲ ಮೆಡಿಸಿನ್ ಕೊಡೋದು ಎಲ್ಲ ಮೇನ್ ಇವ್ರೇನೆ.
ಹ್ಮ್.
ಇಲ್ಲಿ ನಾನು ಕೊಟ್ಟಿರೋ ದುಡ್ಡುಗಳು ಇದು ಇಲ್ಲಿ ಬಂದು ಇದ್ ಮಾಡೋದೇನು 100 ರೂಪಾಯಿ ಟೋಕನ್ ಅಷ್ಟೇ ಇಲ್ಲಿ, ಬೇರೆ ಏನಿಲ್ಲ. ನಿಮ್ಗೆ ಏನಕ್ಕೂ 1 ರೂಪಾಯಿ ಕೇಳಲ್ಲ ಅವರು. ನೀವು ಕೊಟ್ರು ಅವ್ರು ಇಸ್ಕೊಳಲ್ಲ ಅಂತವ್ರು ಅವ್ರು. ನಿಮ್ಗೆ ಯಾರ್ಯಾರಿಗೆ ಏನೇನ್ ಪ್ರಾಬ್ಲಮ್ ಇದೆಯೋ ಬನ್ನಿ, ಎಣ್ಣೆ ಬಿಡಿಸೋರ್ಗೆ ಯಾರಿಗಾದ್ರೂ ಇದ್ರ ಅವಶ್ಯಕತೆ ಇದ್ರೆ ಬನ್ನಿ, ನಮ್ ಸ್ವಾಮಿಗಳ ಹತ್ರ ಮಾತಾಡಿ.
ನಮ್ಮ.